ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಆಗಲೇ ಈಗ ಶ್ರಾವಣ ಮಾಸ ಪ್ರಾರಂಭ ಆಗಿದೆ. ಈ ಒಂದು ಶ್ರಾವಣ ಮಾಸದಲ್ಲಿ ಮುಂಜಾನೆ ಬೆಳಗ್ಗೆ ಈ ಒಂದು ಕನಸುಗಳು ಬಿದ್ದರೆ ನೀವು ಅದೃಷ್ಟವಂತರು ಅಂತ ಹೇಳಲಾಗತ್ತೆ ನೋಡ್ರಿ. ಆ ಕನಸುಗಳು ಯಾವುವು ಅಂತ ನೋಡೋಣ. ಈ ಒಂದು ಶ್ರಾವಣ ಮಾಸದಲ್ಲಿ ಮುಂಜಾನೆ ವೇಳೆ ನೀವು ಈ ಕನಸುಗಳನ್ನು ನೋಡಿದ್ರೆ ಅದು ಅತ್ಯಂತ ಶುಭ ಅಂತನ ಪರಿಗಣಿಸಲಾಗುತ್ತೆ. ಶ್ರಾವಣ ಮಾಸದ ಮುಂಜಾನೆ ನಾವು ಯಾವ ಕನಸುಗಳನ್ನು ನೋಡಿದ್ರೆ ಶುಭ ಮತ್ತು ಶ್ರಾವಣ ಮಾಸದ ಮುಂಜಾನೆ ವೇಳೆ ನಿಮಗೂ ಕೂಡ ಈ ಕನಸುಗಳು ಬಿದ್ದವು ಅನ್ನೋದನ್ನು ನೋಡ್ಕೊಳ್ರಿ. ಕನಸುಗಳೇನಪ್ಪ ಅಂತಂದ್ರೆ ನಮ್ಮ ಭವಿಷ್ಯದ ಕುರಿತು ಸಾಕಷ್ಟು ಮಾಹಿತಿಯನ್ನು ನೀಡುವ ಒಂದು ವಿಚಾರವಾಗಿದೆ ನೋಡ್ರಿ. ಅನೇಕ ಬಾರಿ ನಾವು ಮನಸ್ಸಿನಲ್ಲಿ ಅಂದ್ಕೊಂಡಿರ್ತಕ್ಕಂಥ ಎಷ್ಟೋ ವಿಚಾರಗಳು ಕೂಡ ನಮ್ಮ ಕನಸಿನಲ್ಲಿ ನಿದ್ರಾ ರೂಪದಲ್ಲಿದ್ದಾಗ ಕಾಣಿಸ್ಕೊಳ್ತವೆ, ನಿದ್ರಾವಸ್ಥೆಯಲ್ಲಿದ್ದಾಗ. ಆದರೆ ಹಿಂದೂ ಸಂಪ್ರದಾಯದೊಳಗೆ ನೋಡ್ರಿ, ಕನಸಿಗೂ ಕೂಡ ವಿಶೇಷವಾದ ಅರ್ಥವನ್ನು ಕೊಡ್ತಾರೆ. ಮತ್ತು ನಾವು ಕನಸುಗಳಲ್ಲಿ ಮುಂಜಾನೆ ಏನಪ್ಪ ಅಂದ್ರೆ ಕನಸಿಗೆ ವಿಶೇಷ ಸ್ಥಾನ, ಬೆಳಗಿನ ನಸುಕಿನ ಜಾವ ಕನಸು ಬೀಳ್ತಾ ನೋಡ್ರಿ, ವಿಶೇಷ ಸ್ಥಾನ ಅಂತ ಹೇಳ್ತಾರೆ. ಸ್ವಪ್ನಶಾಸ್ತ್ರದ ಪ್ರಕಾರ ಏನಂತಂದ್ರೆ ಬ್ರಹ್ಮ ಮುಹೂರ್ತ ಅಥವಾ ಮುಂಜಾನೆ ಕಾಣುವಂಥ ಕನಸುಗಳನ್ನು ಬಹಳ ಫಲಪ್ರದ ಅಂತ ಪರಿಗಣನೆ ಮಾಡ್ತಾರೆ ನೋಡ್ರಿ. ಶ್ರಾವಣ ಮಾಸದ ಮುಂಜಾನೆ ಸಮಯದಲ್ಲಿ ನೋಡ್ರಿ, ನೀವು ಇಂಥ ಕನಸುಗಳನ್ನು ನೋಡಿದ್ರೆ ಅದು ಅದೃಷ್ಟದ ಸೂಚನೆ ಅಂತಂದು ಹೇಳ್ಬೋದು ನೋಡ್ರಿ. ಅವು ಯಾವ್ಯಾವ ಕನಸುಗಳು ಅಂತ ನೋಡೋದಾದರೆ, ಸತ್ತ ವ್ಯಕ್ತಿಯೊಂದಿಗೆ ಮಾತನಾಡುವುದು ನೋಡ್ರಿ. ಶ್ರಾವಣ ಮಾಸದ ಮುಂಜಾನೆ ಸಮಯದಲ್ಲಿ ನೀವೇನಪ್ಪ ಅಂದ್ರೆ ಸತ್ತ ವ್ಯಕ್ತಿಯೊಂದಿಗೆ ಮಾತನಾಡುತ್ತಿರುವಂಥ ಕನಸನ್ನು ಕಂಡ್ರೆ ನೀವು ಅದನ್ನು ಶುಭ ಕನಸು ಅಂತ ಪರಿಗಣಿಸ್ತಾರೆ ನೋಡ್ರಿ. ಇಂಥ ಕನಸುಗಳು ನೀವು ಶೀಘ್ರದಲ್ಲೇ ಏನಪ್ಪ ಅಂದ್ರೆ ಒಳ್ಳೆಯ ಸುದ್ದಿಗಳನ್ನು ಪಡೆದುಕೊಳ್ಳುವಿರಿ ಅನ್ನುವಂಥ ಒಂದು ಸೂಚನೆಯನ್ನು ಕೊಡ್ತವೆ. ಒಂದು ವೇಳೆ ಸತ್ತ ವ್ಯಕ್ತಿ ನಿಮ್ಮೊಂದಿಗೆ ಅಳುತ್ತಾ ಮಾತನಾಡಿದರೆ ಅದನ್ನು ಶುಭ ಅಂತಲೇ ಪರಿಗಣಿಸಲು ಸಾಧ್ಯ ಇಲ್ಲ. ಒಂದು ಹಾಗೆ ಮಾತಾಡಿದರೆ ಅದು ಒಳ್ಳೆಯ ಸುದ್ದಿಯನ್ನು ತಂದುಕೊಡುತ್ತೆ ಅಂತ ಹೇಳ್ತಾರೆ. ಸತ್ತ ವ್ಯಕ್ತಿ ಏನಪ್ಪ ಅಂದ್ರೆ ನಗ್ತಾ ಮಾತಾಡ್ತಿರುವಂತೆ ನೀವು ಕನಸನ್ನು ನೋಡಿದ್ರೆ ಅದು ದೈವಿಕ ಆಶೀರ್ವಾದದ ಒಂದು ಸಂಕೇತ ಅಂತ ಹೇಳ್ಬೋದು ನೋಡ್ರಿ. ಮತ್ತು ಅದಾದಮೇಲೆ ಮತ್ತೆ ಯಾವ ಕನಸು ಅಂತ ನೋಡೋದಾದರೆ, ಹಣ್ಣುಗಳಿಂದ ತುಂಬಿದ ಒಂದು ಮರವನ್ನು ನೋಡುವುದು. ಹಣ್ಣುಗಳಿಂದ ತುಂಬಿದ ಒಂದು ಮರವನ್ನು ನೋಡೋದೇನಪ್ಪ ಅಂತಂದರೆ, ಬೆಳಗಿನ ಸಮಯದಲ್ಲಿ ನೀವು ಇಂಥ ಒಂದು ಕನಸನ್ನು ಕಂಡ್ರೆ ಅಥವಾ ಹಣ್ಣುಗಳನ್ನು ತಿನ್ನುವುದನ್ನು ನೋಡೋದು ಕೂಡ ಶುಭ ಸಂಕೇತ ಅಂತ ಹೇಳ್ತಾರೆ. ಶ್ರಾವಣ ಮಾಸದ ಮುಂಜಾನೆ ಸಮಯದಲ್ಲಿ ಹಣ್ಣುಗಳಿಂದ ತುಂಬಿದ ಮರ, ಯಾವುದೇ ಮರ ಆಗಿರಲಿ, ಅದನ್ನು ನೋಡಿದ್ರೆ ಏನಪ್ಪ ಅಂದ್ರೆ ಅದು ಒಳ್ಳೆಯ ಒಂದು ಶುಭದ ಸಂಕೇತ ಅಂತ ಹೇಳ್ತಾರೆ. ಯಾಕಪ್ಪ ಅಂತಂದರೆ ಇದು ಆರ್ಥಿಕ ಲಾಭ ಮತ್ತು ವ್ಯವಹಾರದಲ್ಲಿ ಪ್ರಗತಿ ಅಥವಾ ಹೊಸ ಅವಕಾಶದ ಆಗಮನದ ಒಂದು ಸೂಚನೆಯನ್ನು ಕೊಡುತ್ತಾ ಅಂತ ಹೇಳ್ತಾರೆ. ನಿರ್ದಿಷ್ಟವಾಗಿ ಹೇಳೋದಾತಪ್ಪ ಅಂದ್ರೆ ಮಾವು, ತೆಂಗಿನಕಾಯಿ ಅಥವಾ ದಾಳಿಂಬೆ ಅಂತ ಹಣ್ಣುಗಳನ್ನು ನೋಡೋದು ಆರ್ಥಿಕ ಲಾಭ ಮತ್ತು ಯಶಸ್ಸನ್ನು ಸೂಚಿಸುತ್ತಾ ಅಂತ ಹೇಳ್ಬೋದು ನೋಡ್ರಿ.
ಮತ್ತು ಅದರ ಜೊತೆಗೆ ಇನ್ನೊಂದು ಕನಸು ಯಾವುದಪ್ಪ ಅಂತಂದ್ರೆ ಹಸಿರನ್ನು ನೋಡೋದು. ಮುಂಜಾನೆ ನಿಮ್ಮ ಕನಸಿನಲ್ಲಿ ಏನಂದ್ರೆ ಹಚ್ಚ ಹಸಿರಿನ ಹೊಲಗಳನ್ನು ನೋಡೋದು ಅಥವಾ ಹಸಿರನ್ನು ನೋಡೋದು, ಇದು ಎಲ್ಲ ಏನಂತಂದ್ರೆ ಜೀವನದೊಳಗೆ ಒಂದು ಸಂತೋಷ, ಸಮೃದ್ಧಿ ಮತ್ತು ಸಕಾರಾತ್ಮಕತೆಯನ್ನು ಸೂಚಿಸುತ್ತೆ ಅಂತ ಹೇಳಲಾಗುತ್ತೆ ನೋಡ್ರಿ. ಹಸಿರು ಸಮೃದ್ಧಿಯ ಸಂಕೇತ. ಇದು ನಿಮ್ಮ ಪ್ರಯತ್ನಗಳನ್ನು ಏನಾದರೂ ಇದ್ದರೆ ಯಶಸ್ಸನ್ನು ಸಾಧಿಸಲು ಕೂಡ ಸಹಾಯವನ್ನು ಮಾಡುತ್ತೆ ಮತ್ತು ಶೀಘ್ರದಲ್ಲಿ ಉತ್ತಮ ಫಲಿತಾಂಶಗಳನ್ನು ಪಡೆದುಕೊಳ್ಳಲು ಸಹಾಯ ಮಾಡುತ್ತೆ ಅಂತಂದು ಸೂಚನೆ ಕೊಡುತ್ತೆ ನೋಡ್ರಿ. ಇದು ಇದು ಮಾನಸಿಕ ಶಾಂತಿ ಮತ್ತು ಆರೋಗ್ಯದ ಸಂಕೇತ ಒಂದು ಹೇಳ್ಬೋದು. ಅದರ ಜೊತೆಗೇನೆ ಆರೋಗ್ಯಕರ ಜೀವನದ ಒಂದು ಸೂಚನೆ ಅಂತಲೂ ಹೇಳ್ಬೋದು ನೋಡ್ರಿ, ಹಸಿರು ನಿಮ್ಮ ಕನಸಿನಲ್ಲಿ ಬಂದರೆ. ಮತ್ತೆ ಯಾವ ಕನಸಪ್ಪ ಅಂತ ನೋಡೋದಾತಂದ್ರೆ ಕನ್ನಡಿಯಲ್ಲಿ ನಿಮ್ಮ ಮುಖವನ್ನು ನೋಡೋದು. ಕನ್ನಡಿಯೊಳಗೆ ನಿಮ್ಮ ಮುಖವನ್ನು ನೀವು ನೋಡ್ಕೊಳ್ಳೋದೇನಂದ್ರೆ ಸ್ವಪ್ನಶಾಸ್ತ್ರದ ಪ್ರಕಾರ ಏನಂತಂದ್ರೆ ಕನ್ನಡಿಯೊಳಗೆ ನಿಮ್ಮ ಮುಖವನ್ನು ನೀವೇ ನೋಡ್ತಿರುವಂತೆ ಕನಸು ಕಂಡ್ರೆ ಅದು ಏನಂದ್ರೆ ಸ್ಪಷ್ಟವಾದ ಮತ್ತು ನಿಮ್ಮ ಸ್ಪಷ್ಟ ಮತ್ತು ಸುಂದರವಾದ ಮುಖವನ್ನು ನೋಡೋದು ಶುಭ ಅಂತನ ಪರಿಗಣನೆ ಮಾಡ್ತಾರೆ. ಇದು ಏನಂದ್ರೆ ನಿಮ್ಮ ಆತ್ಮವಿಶ್ವಾಸವನ್ನು ಮತ್ತು ಸ್ವಯಂ ಸುಧಾರಣೆಯನ್ನು ತೋರಿಸುತ್ತಾ ಮತ್ತು ಅದ್ರ ಜೊತೆಗೆ ವೈಯಕ್ತಿಕ ಬೆಳವಣಿಗೆ ಹೆಚ್ಚಳವನ್ನು ಕೂಡ ಇದು ಸಂಕೇತಿಸುತ್ತಾ ಅಂತ ಹೇಳಲಾಗತ್ತೆ ನೋಡ್ರಿ. ಮತ್ತು ನೀವೇನಾದರೂ ಪ್ರಬಲವಾದ ಸಾಮರ್ಥ್ಯವನ್ನು ಗುರುತಿಸ್ಕೊಳ್ಬೇಕು ಅಂತ ಏನಾದರೂ ಇದ್ದರೆ ಅದು ನಿಮಗೆ ಸೂಚನೆಯನ್ನು ನೀಡುತ್ತಂತೆ ಈ ಥರ ಕನಸು. ಇಂಥ ಕನಸುಗಳೇನಂದ್ರೆ ನಿಮ್ಮ ಜೀವನದೊಳಗೆ ಸಕಾರಾತ್ಮಕ ಬದಲಾವಣೆಯನ್ನು ತಂದುಕೊಳ್ಳಲು ಸಹಾಯ ಮಾಡುತ್ತೆ ನೋಡ್ರಿ. ಮತ್ತು ಅದ್ರ ಜೊತೆಗೆ ಮತ್ತೆ ಯಾವುದಪ್ಪ ಅಂದರೆ ಕೆಲವೊಂದು ಉದಾಹರಣೆಗಳನ್ನು ಈ ಒಂದು ಇದರಲ್ಲಿ ಹೇಳ್ತೀನಿ ನೋಡ್ರಿ ವಿಡಿಯೋದಲ್ಲಿ. ದೇವರು ಮತ್ತು ದೇವತೆಗಳ ದರ್ಶನ. ದೇವರು ಮತ್ತು ದೇವತೆಗಳೆಂದರೆ ಶ್ರಾವಣ ಮಾಸದ ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ನಿಮ್ಮ ಕನಸಿನಲ್ಲಿ ದೇವರು ಅಥವಾ ದೇವತೆಯನ್ನು ನೋಡಿದ್ರೆ ಅದು ಅತ್ಯಂತ ಶುಭ ಅಂತನ ಪರಿಗಣನೆಯನ್ನು ಮಾಡಲಾಗತ್ತೆ ನೋಡ್ರಿ. ಇದು ದೇವರ ಆಶೀರ್ವಾದ ನಿಮ್ಮೊಂದಿಗೆ ಸದಾ ಐತಿ ಮತ್ತು ನಿಮ್ಮ ಜೀವನದೊಳಗೆ ಸಂತೋಷ, ಶಾಂತಿ ಮತ್ತು ಸಮೃದ್ಧಿ ತುಂಬಿಕೊಳ್ಳಲಿದೆ ಅನ್ನೋದರ ಒಂದು ಸೂಚನೆ ದೇವರ ಒಂದು ಕನಸು ನೋಡ್ರಿ. ಇದು ಯಾವುದೇ ಒಂದು ದೊಡ್ಡ ಆಸೆ, ನಿಮ್ಮದು ದೊಡ್ಡ ಆಸೆ ಏನಾದರೂ ಇದ್ದರೆ ಅಂತಂದರೆ ಅದ ಒಂದು ಈಡೇರುತ್ತೆ ಅನ್ನುವಂಥ ಸೂಚನೆಯನ್ನು ಕೂಡ ಕೊಡುತ್ತೆ ನೋಡ್ರಿ ಈ ಒಂದು ದೇವತೆಗಳ ಕನಸು. ಮತ್ತು ಅದ್ರ ಜೊತೆಗೆ ಏನಂತಂದ್ರೆ ಇಂಥ ಕನಸುಗಳೇನಾದರೂ ಬಂದರೆ ಜೀವನದೊಳಗೆ ಏನಂದ್ರೆ ಕೆಲಸದಲ್ಲೇ ಆಗಿರಲಿ ಜೀವನದಲ್ಲೇ ಆಗಿರಲಿ ಯಶಸ್ಸನ್ನು ಸಾಧಿಸ್ತೀರಿ ಅನ್ನೋ ಒಂದು ಹಿಂಟನ್ನು ಈ ಕನಸುಗಳು ಕೊಡ್ತವೆ ಅಂತ ಹೇಳ್ಬೋದು. ನೋಡ್ರಿ ಫ್ರೆಂಡ್ಸ್, ನಿಮಗೂ ಕೂಡ ಈ ಥರ ಕನಸುಗಳು ಬಂದಿರ್ತವೆ. ಕೆಲವೊಬ್ಬರು ಅದನ್ನು ಐಡೆಂಟಿಫೈ ಮಾಡಿರಲ್ಲ. ಆ ಥರ ಕನಸುಗಳು ಬಂದರೆ ನೀವೇ ಅದೃಷ್ಟವಂತರು ಅಂತ ಹೇಳ್ಬೋದು. ಈ ಒಂದು ಕನಸಿನ ಮಾಹಿತಿ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ. ಮತ್ತು ಇನ್ನೂ ಯಾರು ನಮ್ಮ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಹೊಸ ಹೊಸ ಮಾಹಿತಿಗಳು ನಮ್ಮ ವಿಡಿಯೋದಲ್ಲಿ ಸಿಗ್ತಾವೆ. ಮತ್ತು ಕಮೆಂಟ್ ಹಾಕ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.